ವೀಕ್ಷಕರೇ ಇಂದಿನ ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಸುಸ್ವಾಗತ ನೋಡಿ ಇವತ್ತಿನ ವಿಡಿಯೋದಲ್ಲಿ ಜುಲೈ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದ ದಿನ ದ್ವಾದಶ ರಾಶಿಯ ಫಲ ಹೇಗಿದೆ ಪಂಚಾಂಗ ಫಲ ಜೊತೆಗೆ ಇವತ್ತಿನ ದಿನ ಮುಹೂರ್ತಗಳು ಮತ್ತೆ ವಿಶೇಷವಾದಂತ ದಿನಗಳು ಯಾವ ರೀತಿ ಇರುತ್ತೆ ಅನ್ನುವಂತ ವಿಚಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ಇನ್ನಷ್ಟು ಸಂಪೂರ್ಣವಾದ ಮಾಹಿತಿಗಳು ತಿಳಿಸ್ಕೊಡ್ತೇವೆ ಇನ್ನು ಇವತ್ತಿನ ದಿನ ಯಾರೆಲ್ಲ ವಿವಾಹ ವಾರ್ಷಿಕೋತ್ಸವ ತಮ್ಮ ಹುಟ್ಟು ಹಬ್ಬವನ್ನು ಆಚರಣೆ ಮಾಡುವಂತುಭಾಶಯಗಳನ್ನು ತಿಳಿಸ್ತಾ ವೀಕ್ಷಕರೇ ಇವತ್ತಿನ ಪಂಚಾಂಗ ಫಲ ಹೇಗಿದೆ ನೋಡೋಣ ಆದರೆ ಅದಕ್ಕೂ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ ಅನ್ನು ವೀಕ್ಷಣೆ ಮಾಡ್ತಾ ಇದ್ರೆ ಅಥವಾ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಅನ್ನು ಪ್ರೆಸ್ ಮಾಡಿ ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿನಿತ್ಯ ನಮ್ಮ ಚಾನೆಲ್ ಮೂಲಕದಲ್ಲಿ ಜೊತೆಗೆ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಮೂಲಕದಲ್ಲಿ ಹಲವಾರು ವಿಷಯಗಳು ನೀವು ತಿಳಿದುಕೊಳ್ಳಬಹುದು ವೀಕ್ಷಕರೇ ಪ್ರತಿನಿತ್ಯ ಫಾಲೋ ಮಾಡುತ್ತಾ ಬನ್ನಿ ಜುಲೈ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಶ್ರೀ ವಿಶ್ವವಸುನಾಮ ಸಂವತ್ಸರ ಆಷಾಢ ಮಾಸ ಗ್ರೀಸ್ಮ ಋತು ಉತ್ತರಾಯಣ ಕೃಷ್ಣ ಪಕ್ಷ ಇನ್ನು ಸೂರ್ಯೋದಯ ಬಂದು ಬೆಳಿಗ್ಗೆ ಐದು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಸೂರ್ಯಾಸ್ತ ಸಾಯಂಕಾಲ ಏಳು ಗಂಟೆ ಇಪ್ಪತ್ತ್ ಮೂರು ನಿಮಿಷದವರೆಗೂ ಇರುತ್ತೆ ಸೂರ್ಯ ಬಹಳ ವಿಶೇಷವಾಗಿ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ ಚಂದ್ರ ಸಿಂಹರಾಶಿಗೆ ಸಂಚಾರವನ್ನು ಮಾಡ್ತಾನೆ ಇನ್ನು ಷಷ್ಠಿ ತಿಥಿ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಇರುತ್ತೆ ಹುಬ್ಬ ನಕ್ಷತ್ರ ಬೆಳಿಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ ಇರುತ್ತೆ ನಂತರ ವ್ಯತಿಪಾತ ಯೋಗ ಐದು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಇರುತ್ತೆ ಸಾಯಂಕಾಲ ಐದು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಇರುತ್ತದೆ ಇನ್ನು ಈ ತಲೆ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಇರ್ತಕ್ಕಂಥದ್ದು ಇನ್ನು ವೀಕ್ಷಕರ ಇವತ್ತಿನ ದಿನದ ವಿಶೇಷವಾದಂತ ಮುಹೂರ್ತಗಳು ನೋಡೋದಾದ್ರೆ ರಾಹುಕಾಲ ಬಂದು ಮಧ್ಯಾಹ್ನ ಮೂರು ಗಂಟೆ ಐವತ್ನಾಲ್ಕು ನಿಮಿಷದಿಂದ ಐದು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಇರುತ್ತದೆ ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಎರಡು ಗಂಟೆ ಹತ್ತು ನಿಮಿಷದವರೆಗೂ ಇರುತ್ತದೆ ಹಿಮಗಂಡ ಕಾಲ ಬೆಳಗ್ಗೆ ಎಂಟು ಗಂಟೆ ಐವತ್ತಾರು ನಿಮಿಷದಿಂದ ಹತ್ತು ಗಂಟೆ ನಲವತ್ತು ನಿಮಿಷದವರೆಗೂ ಇರುತ್ತದೆ ಇನ್ನು ದುರ್ಮುಹೂರ್ತ ಬೆಳಿಗ್ಗೆ ಎಂಟು ಗಂಟೆ ಹದಿನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತು ನಿಮಿಷದವರೆಗೂ ಇರುತ್ತದೆ ಜೊತೆಗೆ ಮಧ್ಯಾಹ್ನ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಐದು ನಿಮಿಷದವರೆಗೂ ಇರುತ್ತದೆ ರಾತ್ರಿ ಹನ್ನೆರಡು ಗಂಟೆ ಐದು ನಿಮಿಷದವರೆಗೂ ದುರ್ಮುಹೂರ್ತ ಇನ್ನು ದಿನದ ವಿಶೇಷ ಮುಹೂರ್ತಗಳು ನೋಡಿಕೊಂಡು ವೀಕ್ಷಕರೇ ನಿಮ್ಮ ಶುಭ ಕಾರ್ಯಗಳು ಕೆಲಸ ಕಾರ್ಯಗಳನ್ನ ಮುಂದುವರಿಸಿ ಅನ್ನುವಂತ ಮಾತನ್ನು ಹೇಳ್ತಾ ವೀಕ್ಷಕರೇ ಇವತ್ತಿನ ದ್ವಾದಶ ರಾಶಿಯ ಫಲ ಹೇಗಿದೆ ಅನ್ನುವಂಥದ್ದು ನೋಡೋಣ ನೋಡಿ ಮೇಷರಾಶಿಯವರಿಗೆ ಇವತ್ತಿನ ದಿನ ಹೊಸ ಯೋಚನೆಗಳು ಕಾರ್ಯರೂಪಕ್ಕೆ ಬರುವಂತ ಸಾಧ್ಯತೆಗಳು ಇದೆ ಕುಟುಂಬದೊಂದಿಗೆ ಸಮಯ ಕಳೆಯಲು ಸಿಹಿಯಾದ ಕ್ಷಣಗಳು ವಾತಾವರಣಗಳು ನಿಮಗೆ ಸಿಗುವಂತದ್ದು ಹಣಕಾಸು ವಿಚಾರದಲ್ಲಿ ಅತಿಯಾದ ಖರ್ಚಿಗೆ ಸಮಸ್ಯೆಗಳಿಗೆ ನೀವು ಸಿಗಾಕೊಳ್ಳುವಂತ ಸಾಧ್ಯತೆಗಳು ಇರುತ್ತೆ ಅನವಶ್ಯಕವಾಗಿ ಖರ್ಚುಗಳು ಜಾಸ್ತಿ ಆಗುವಂತ ಸಾಧ್ಯತೆಗಳಿದೆ ಹಾಗಾಗಿ ಹಣಕಾಸಿನ ವಿಚಾರಗಳಲ್ಲಿ ಸ್ವಲ್ಪ ಹುಷಾರಾಗಿರಿ ನೋಡಿಕೊಂಡು ಖರ್ಚು ಮಾಡಿ ದೀರ್ಘಕಾಲದ ಯೋಜನೆಗಳಿಗೆ ಇವತ್ತಿನ ದಿನ ಉತ್ತಮವಾದಂತ ದಿನ ಆಗಿರುತ್ತೆ ಸ್ನೇಹಿತರೊಂದಿಗೆ ಸಮಸ್ಯೆಗಳಿಂದ ದೂರ ಇರುವಂತದ್ದು ತುಂಬಾ ಉತ್ತಮ ಆರೋಗ್ಯ ಸುಧಾರಣೆಯಲ್ಲಿ ಒಂದಿಷ್ಟು ತೊಂದರೆಗಳಿಗೆ ಹೋಗುವಂತ ಸಾಧ್ಯತೆಗಳು ಇದೆ ಅಂದ್ರೆ ನಿದ್ದೆ ಇಲ್ಲದೆ ಇರುವಂತದ್ದು ಜೊತೆಗೆ ಸರಿಯಾಗಿ ವಿಶ್ರಾಂತಿ ಇಲ್ಲದೆ ಇರುವಂತದ್ದು ಇದರಿಂದ ಒಂದಿಷ್ಟು ಸಣ್ಣ ಪುಟ್ಟ ಆರೋಗ್ಯದಲ್ಲಿ ತೊಂದರೆಗಳು ಉಂಟಾಗ್ತವೆ ಮತ್ತೆ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಯಾಣದಲ್ಲಿ ಆಕಸ್ಮಿಕ ಬದಲಾವಣೆಗಳನ್ನ ನೀವು ಮಾಡ್ತೀರಿ ಆರೋಗ್ಯ ಸಮಸ್ಯೆಗಳು ಉಂಟಾಗುವಂತದ್ದು ಸಣ್ಣ ಪುಟ್ಟ ತೊಂದರೆಗಳು ಬರುವಂತದ್ದು ಸಾಧ್ಯತೆಗಳು ಇರುತ್ತೆ ಚಿಕ್ಕಮಕ್ಕಳಿಗೆ ಮತ್ತೆ ಕುಟುಂಬದವರೊಂದಿಗೆ ಹಿರಿಯರಿಗೆ ಅವರಿಗೆಲ್ಲರಿಗೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ಇರುವಂತ ಒಂದು ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಿ ಮನೆಯಲ್ಲಿ ಹಾಗಾಗಿ ಇವತ್ತು ದಿನ ಇವತ್ತಿನ ದಿನ ಒಂದಿಷ್ಟು ಆ ವಾತಾವರಣ ಸರಿ ಇಲ್ಲದೆ ಇರುವಂತಹ ಕಾರಣದಿಂದ ಈ ಒಂದು ತಿಂಗಳಿನಲ್ಲಿ ಮಳೆ ಈ ರೀತಿ ಇರುವಂತ ಕಾರಣದಿಂದ ಒಂದಿಷ್ಟು ಕೋಲ್ಡ್ ಆಗುವಂತದ್ದು ಜೀತಕ್ಕೆ ಸಂಬಂಧಪಟ್ಟಂತ ತೊಂದರೆಗಳು ಮತ್ತೆ ಜ್ವರ ಬರುವಂತದ್ದು ಈ ರೀತಿಯ ತೊಂದರೆಗಳು ಇರುತ್ತೆ ಸ್ವಲ್ಪ ಗಮನ ಕೊಡಿ ಇನ್ನು ಬಂಧು ಮಿತ್ರರೊಂದಿಗೆ ವಿವಾದಗಳು ಇರುತ್ತೆ ಬೇರೆಯವರೊಂದಿಗೆ ವಾದ ವಿವಾದಗಳಿಂದ ದೂರ ಇರುವಂತದ್ದು ಅದರ ಕಡೆ ನೀವು ತಲೆ ಹಾಕಬೇಡಿ ಇದರಿಂದ ಸ್ವಲ್ಪ ದೂರ ಇರುವಂತ ಪ್ರಯತ್ನಗಳನ್ನ ಮಾಡಿ ಪುಣ್ಯ ಕ್ಷೇತ್ರಗಳಿಗೆ ಭೇಟಿ ನೀಡ್ತೀರಿ ಇವತ್ತಿನ ದಿನ ಮೇಷರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರವಾಗಿರಿ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಐದು ಆಗಿದ್ರೆ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು ಈ ದಿಕ್ಕಿನಲ್ಲಿ ನೀವು ಕೆಲಸ ಕಾರ್ಯಗಳನ್ನ ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಆಗುತ್ತೆ ಕೆಂಪು ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ವೃಷಭ ರಾಶಿಯವರಿಗೆ ಇಂದು ದೈವ ಸ್ಮರಣೆಯಿಂದ ದಿನದಿಂದ ಇವತ್ತಿನ ದಿನ ಸ್ವಲ್ಪ ಶುಭವಾಗಲಿದೆ ಅಂದ್ರೆ ದೈವ ಅನುಗ್ರಹದಿಂದ ಇವತ್ತು ವೃಷಭ ರಾಶಿಯವರಿಗೆ ಒಳ್ಳೆಯ ಫಲಗಳು ಸಿಗಲಿದೆ ದಿನದ ಆರಂಭದಲ್ಲಿ ಸಣ್ಣ ಅಡಚಣೆಗಳಾದರೂ ಕೂಡ ಮಧ್ಯಾಹ್ನಕ್ಕೆ ಅವೆಲ್ಲವೂ ಕೂಡ ಸುಧಾರಣೆ ಆಗುತ್ತೆ ಮತ್ತೆ ದೂರದ ಸಂಪರ್ಕದಿಂದ ಒಳ್ಳೆಯ ಸುದ್ದಿ ಇವತ್ತಿನ ದಿನ ಹೇಳ್ತೀರಿ ಹಳೆಯ ಸ್ನೇಹಿತರಿಂದ ಬೆಂಬಲ ಸಿಗುವಂತದ್ದು ಮತ್ತೆ ಉದ್ಯೋಗ ಕ್ಷೇತ್ರದಲ್ಲಿ ನಿಮ್ಮ ಪ್ರತಿಭೆ ನಿಮ್ಮ ಒಳ್ಳೆಯ ಒಂದು ಬದಲಾವಣೆಗಳ ಬೆಳೆ ಬೆಳವಣಿಗೆ ಎಲ್ಲದಕ್ಕೂ ಕೂಡ ಒಂದು ದಾರಿ ಸಿಗುತ್ತದೆ ಹಣಕಾಸಿನಲ್ಲಿ ತಾಳ್ಮೆ ಇವತ್ತಿನ ದಿನ ತುಂಬಾ ಅವಶ್ಯಕತೆ ಆಗಿರುತ್ತೆ ನಿಧಾನವಾಗಿ ತಾಳ್ಮೆಯಿಂದ ನಿರ್ಧಾರಗಳನ್ನ ತೆಗೆದುಕೊಂಡು ಯೋಚನೆ ಮಾಡಿ ಹಣದ ವ್ಯವಹಾರಗಳನ್ನ ಮಾಡುವಂತದ್ದು ತುಂಬಾ ಒಳ್ಳೆಯದು ಬಾಲ್ಯದ ಸ್ನೇಹಿತರೊಂದಿಗೆ ಒಂದಿಷ್ಟು ತೊಂದರೆಗಳೇ ಬರುವಂತ ಸಾಧ್ಯತೆಗಳು ಸ್ವಲ್ಪ ಹುಷಾರಾಗಿರಿ ಸಂಗಾತಿಯೊಂದಿಗೆ ಶುಭ ಕಾರ್ಯಗಳಲ್ಲಿ ನೀವು ಇವತ್ತಿನ ದಿನ ಪಾಲ್ಗೊಳ್ತೀರಿ ಸ್ಥಿರಾಸ್ತಿ ಈ ಒಂದು ಆಸ್ತಿ ವಿಚಾರಗಳಲ್ಲಿ ವ್ಯವಹಾರಗಳಲ್ಲಿ ಹೊಸ ಒಪ್ಪಂದಗಳು ನಿಮಗೆ ಕೂಡಿ ಬರುತ್ತದೆ ಹೊಸ ವ್ಯಾಪಾರ ಆರಂಭಿಸಿ ಲಾಭ ಪಡೆಯುವಂತ ಸಾಧ್ಯತೆಗಳು ಅತಿ ಹೆಚ್ಚಿದೆ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಆರು ಆಗಿದ್ರೆ ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕು ಈ ದಿಕ್ಕಿನಲ್ಲಿ ನೀವು ಕೆಲಸ ಕಾರ್ಯಗಳನ್ನ ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿಯಾಗುತ್ತೆ ನೀಲಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ಮಿಥುನ ರಾಶಿಯವರಿಗೆ ಇಂದಿನ ದಿನ ವ್ಯವಹಾರಗಳಲ್ಲಿ ಇಷ್ಟು ತೊಂದರೆಗಳು ಉಂಟಾಗುವಂತ ಸಾಧ್ಯತೆಗಳು ಇದೆ ಕೆಲಸದ ಸ್ಥಳದಲ್ಲಿ ನಿಮಗೆ ಇಚ್ಛೆಯಂತೆ ಕೆಲಸ ನಡೆಯದ ಕಾರಣ ಒತ್ತಡಗಳು ಇವತ್ತಿನ ದಿನ ತುಂಬಾ ಹೆಚ್ಚಿರುತ್ತವೆ ಮತ್ತೆ ಸ್ನೇಹಿತರೊಂದಿಗೆ ಚರ್ಚೆಗಳು ಗಂಭೀರವಾಗದಂತೆ ನೀವು ಇವತ್ತಿನ ದಿನ ನೋಡ್ಕೋಬೇಕು ಹಣಕಾಸು ವಿಚಾರದಲ್ಲಿ ಸುಧಾರಣೆ ಕಾಣಬಹುದು ಹೊಸದಾಗಿ ಪ್ರಯತ್ನಿಸುವುದಕ್ಕಿಂತ ಇತ್ತೀಚಿನ ಕೆಲಸಗಳನ್ನ ನೀವು ಇರೋದರಲ್ಲೇ ನೀವು ಮುಂದುವರಿಸಿಕೊಂಡು ಹೋಗುವಂತದ್ದು ತುಂಬಾ ಒಳ್ಳೆಯದು ಹಣದ ವಿಚಾರದಲ್ಲಿ ಯಾವುದೇ ತೊಂದರೆಗಳು ಇರಲ್ಲ ಅಂದುಕೊಂಡಂತ ವ್ಯವಹಾರಗಳು ನಡೆಯುತ್ತೆ ಮಾಡಿಕೊಳ್ಳುವಂತ ಅವಶ್ಯಕತೆ ಇಲ್ಲ ಮಿಥುನ ರಾಶಿಯವರು ಮತ್ತೆ ಆಸ್ತಿ ವಿಚಾರದಲ್ಲಿ ವಿವಾದಗಳು ದೂರವಾಗಿ ಅವೆಲ್ಲವೂ ಕೂಡ ಸರಿ ಹೋಗುತ್ತೆ ವಾಹನ ವ್ಯಾಪಾರಿಗಳಿಗೆ ಲಾಭವಾಗುವಂತ ದಿನವಾಗಿರುತ್ತೆ ಮತ್ತೆ ಆಪ್ತ ಸ್ನೇಹಿತರು ಒಂದಿಷ್ಟು ತೊಂದರೆಗಳಿಗೆ ಮತ್ತೆ ಸಮಸ್ಯೆಗಳಿಗೆ ಸಿಗಾಕೊಳ್ಳುವಂತ ಸಾಧ್ಯತೆಗಳಿರುತ್ತೆ ಸ್ವಲ್ಪ ಅವರಿಂದ ಸ್ವಲ್ಪ ದೂರ ಇರಿ ಕುಟುಂಬದ ಕೂಡ ಇವತ್ತಿನ ಸಂತೋಷದಿಂದ ಕೂಡಿರುತ್ತದೆ ಮಿಥುನ ರಾಶಿಯವರಿಗೆ ಇವತ್ತಿನ ದಿನ ಹಣದ ವಿಚಾರದಲ್ಲಿ ಮತ್ತೆ ನಿಮ್ಮ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ಒಂದಿಷ್ಟು ಲಾಭಗಳನ್ನ ತರುವಂತ ದಿನ ಅಂತ ಹೇಳ್ಬಹುದು ಭಯಪಡುವಂತ ಅವಶ್ಯಕತೆ ಇಲ್ಲ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಕಿಸೋಕು ಮೊದಲು ವೀಕ್ಷಕರೇ ಇವು ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಮತ್ತೆ ಇದೇ ರೀತಿಯಲ್ಲಿ ಇನ್ನಷ್ಟು ಹಲವಾರು ವಿಷಯಗಳು ಪ್ರತಿನಿತ್ಯ ಚಾನೆಲ್ ಮೂಲಕದಲ್ಲಿ ನೀವು ತಿಳಿದುಕೊಳ್ಳಬಹುದು ಇನ್ನು ನಿಮ್ಮ ಅಮೂಲ್ಯವಾದಂತ ಅನಿಸಿಕೆಗಳು ಈ ವಿಡಿಯೋದಲ್ಲಿ ನಿಮ್ಮ ರಾಶಿ ಸಮೇತ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿಕೊಡಿ ಅನ್ನುವಂತ ಮಾತನ್ನು ಹೇಳ್ತಾ ಇವತ್ತಿನ ಅದೃಷ್ಟದ ಸಂಖ್ಯೆ ಐದು ಆಗಿದ್ರೆ ಅದೃಷ್ಟದ ದಿಕ್ಕು ದಕ್ಷಿಣ ದಿಕ್ಕು ಈ ದಿಕ್ಕಿನಲ್ಲಿ ಪ್ರಯಾಣ ಮಾಡುವುದರಿಂದ ಕೆಲಸ ಕಾರ್ಯಗಳು ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ ಇರುತ್ತೆ ನೇರಳೆ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ರಾಶಿಯವರಿಗೆ ಇದು ನಿಮಗೆ ಒಂದು ಒಂದು ಧೈರ್ಯದಿಂದ ನಿರ್ಣಯ ಮಾಡುವಂತ ದಿನವಾಗಿರುತ್ತೆ ಅಂದ್ರೆ ಒಳ್ಳೆಯ ಒಂದು ಜವಾಬ್ದಾರಿಗಳು ಇರುತ್ತೆ ಏನೇ ಕಷ್ಟ ಇದ್ದರೂ ಧೈರ್ಯದಿಂದ ಅದನ್ನ ನೀವು ಫೇಸ್ ಮಾಡ್ತೀರಿ ಮತ್ತೆ ಇವತ್ತಿನ ದಿನ ಕೆಲಸದ ಒತ್ತಡ ಹೆಚ್ಚಾಗಿ ಇರುವ ಕಾರಣದಿಂದ ನೀವು ತಾಳ್ಮೆಗೆ ಪರೀಕ್ಷೆ ಆಗಬಹುದು ಸ್ವಲ್ಪ ತಾಳ್ಮೆನೆ ನಿಮ್ಮನ್ನ ಇವತ್ತಿನ ದಿನ ಕಾಪಾಡುವಂತ ಒಂದು ದಿನವಾಗಿರುತ್ತೆ ಹಿರಿಯರ ಸಲಹೆ ಕೇಳುವಂತದ್ದು ಇವತ್ತಿನ ದಿನ ತುಂಬಾ ಒಳ್ಳೆಯದು ಅವರ ಸಲಹೆ ಮೂಲಕದಲ್ಲಿ ನೀವು ಮುಂದುವರಿಯುವಂತ ಕೆಲಸ ಕಾರ್ಯಗಳನ್ನ ಮಾಡಿ ಮನೆಯ ಹಿರಿಯರ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಬೇಕಾಗಿರುವಂತ ಅಗತ್ಯವಾಗಿರುತ್ತೆ ಆರ್ಥಿಕವಾಗಿ ಸ್ಥಿರತೆಗಳು ಕಂಡುಬರುತ್ತೆ ಹೊಸ ಒಪ್ಪಂದಗಳು ಕೂಡ ಲಾಭದಾಯಕವಾಗಿರುತ್ತೆ ಮತ್ತೆ ಮನಸ್ಸು ಒಂದಿಷ್ಟು ಚಂಚಲ ಆಗಿರುತ್ತೆ ಚಂಚಲ ಆದ್ರೂ ಕೂಡ ಸ್ವಲ್ಪ ಕೆಲಸದ ಕಡೆ ಗಮನ ಕೊಡಬೇಕು ಮತ್ತೆ ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಒಂದಿಷ್ಟು ಎಫರ್ಟ್ ಹಾಕ್ಬೇಕಾಗುತ್ತೆ ಇವತ್ತಿನ ದಿನ ಇನ್ನು ನಿಮ್ಮ ಒಂದು ಪರಿಸ್ಥಿತಿಗಳು ಇವತ್ತಿನ ದಿನ ಆರ್ಥಿಕ ಪರಿಸ್ಥಿತಿಗಳು ಒಂದಿಷ್ಟು ಲಾಭದಾಯಕವಾಗಿರುತ್ತೆ ಕೈಗೆತ್ತಿಕೊಂಡಂತ ವ್ಯವಹಾರಗಳು ಮುಂದಕ್ಕೆ ಸಾಗದೆ ಸ್ವಲ್ಪ ನಿರಾಸೆಯನ್ನು ಉಂಟು ಮಾಡುತ್ತವೆ ಪ್ರಯಾಣವನ್ನ ಇವತ್ತಿನ ದಿನ ಮುಂದೆ ಹೋಗುವ ಪ್ಲಾನ್ ಉತ್ತಮ ಕುಟುಂಬದ ಸದಸ್ಯರ ಆರೋಗ್ಯ ಸಮಸ್ಯೆಗಳು ಕೂಡ ಒಂದಿಷ್ಟು ನೋವುಂಟು ಮಾಡುತ್ತೆ ಆರೋಗ್ಯದ ಕಡೆ ಸ್ವಲ್ಪ ಹುಷಾರಾಗಿರಿ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ನಾಲ್ಕು ಆಗಿದ್ರೆ ಅದೃಷ್ಟದ ದಿಕ್ಕು ಆಗ್ನೇಯ ದಿಕ್ಕು ಈ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳು ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಹಳದಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ಸಿಂಹರಾಶಿಯವರಿಗೆ ಇವತ್ತು ಸ್ನೇಹಿತರ ಜೊತೆ ಮಾತುಕತೆಯಿಂದ ಒಂದಿಷ್ಟು ನೆಮ್ಮದಿ ಹಾಳಾಗುವಂತ ಸಾಧ್ಯತೆಗಳು ಮತ್ತೆ ಫ್ರೆಂಡ್ಶಿಪ್ ದೂರವಾಗುವಂತ ಸಾಧ್ಯತೆಗಳು ಇರುತ್ತೆ ಸ್ವಲ್ಪ ಸ್ನೇಹಿತರ ಜೊತೆ ಹುಷಾರಾಗಿರಿ ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಅವಕಾಶಗಳು ನಿಮಗೆ ಸಿಗುವಂತದ್ದು ಮತ್ತೆ ಇವತ್ತಿನ ದಿನ ಚುರುಕು ಹಾಗೂ ಉತ್ಸಾಹದಿಂದ ಆರಂಭವಾಗಲಿದೆ ನಿಮ್ಮ ಆತ್ಮವಿಶ್ವಾಸ ಬೇರೆಯವರಿಗೆ ಪ್ರೇರಣೆಯಾಗಿ ಕಾಣುವಂತದ್ದು ಕೆಲಸದ ಯಶಸ್ಸು ನಿಮಗೆ ಖುಷಿ ತರುವಂತಹ ಸಾಧ್ಯತೆಗಳು ಹೆಚ್ಚಿದೆ ಹಣಕಾಸು ಲಾಭಗಳಿಂದ ಕೂಡಿರುತ್ತದೆ ಯಾವುದೇ ವ್ಯಾಪಾರ ವ್ಯವಹಾರಗಳು ಬಿಸ್ನೆಸ್ ಯಾವುದೇ ಮಾಡಿದ್ರು ಕೂಡ ಅದರಲ್ಲೆಲ್ಲ ನೀವು ಹಣದ ಲಾಭಗಳನ್ನ ಗಳಿಸುತ್ತೀರಿ ಆದರೆ ಅತಿಯಾದ ಖರ್ಚಿಗೆ ಹೋಗುವಂತದ್ದು ಒಳ್ಳೆಯದಲ್ಲ ಸ್ವಲ್ಪ ಖರ್ಚಿನ ಕಡೆ ಗಮನ ಕೊಡಿ ಒಂದು ಮಿತ್ರರೊಡನೆ ವಾದ ವಿವಾದಗಳು ಉಂಟಾಗ್ತವೆ ಆ ಬಂಧು ಮಿತ್ರರ ಜೊತೆ ಸ್ವಲ್ಪ ಜಾಗ್ರತೆಯಿಂದ ಇರಿ ಆರೋಗ್ಯದ ಬಗ್ಗೆನೂ ಕೂಡ ಒಂದಿಷ್ಟು ಜಾಗ್ರತೆ ವಹಿಸುವಂತದ್ದು ತುಂಬಾ ಒಳ್ಳೆಯದು ಹೊಸ ಸಾಲಗಳನ್ನ ಮಾಡಬೇಕಾಗುವಂತ ಪರಿಸ್ಥಿತಿಗಳು ಎದುರಾಗಿವೆ ದೂರ ಪ್ರಯಾಣದ ಸೂಚನೆಗಳು ಇವತ್ತಿನ ದಿನ ಕಂಡು ಬರುತ್ತದೆ ಹಾಗಾಗಿ ಆ ಸಿಂಹರಾಶಿಯವರಿಗೆ ಹಣದ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಇರಲ್ಲ ಆ ಎಲ್ಲರದ್ರಲ್ಲೂ ಅನುಕೂಲಗಳಿದೆ ಸ್ವಲ್ಪ ಖರ್ಚಿನ ಕಡೆ ಗಮನ ಕೊಡಿ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಮೂರು ಆಗಿದ್ರೆ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು ಈ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳು ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಹಳದಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ಕನ್ಯಾ ರಾಶಿಯವರಿಗೆ ಸ್ನೇಹಿತರಿಂದ ಬೆಂಬಲ ಸಿಗುವಂತದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಇವತ್ತಿನ ದಿನ ಸಪೋರ್ಟ್ ಸಿಗುವಂತದ್ದು ಸ್ನೇಹಿತರಿಂದ ಮತ್ತೆ ಕುಟುಂಬದಲ್ಲಿ ಸಣ್ಣ ಸಂಗತಿಗಳಿಂದ ಉಂಟಾಗುವಂತ ಗೊಂದಲಗಳು ಅದೆಲ್ಲ ಇವತ್ತಿನ ದಿನ ಶಾಂತಿಯುತ ಆಗಿರುತ್ತೆ ಆರೋಗ್ಯ ಒಂದು ಸಮಸ್ಯೆಗಳು ತೃಪ್ಕರವಾಗಿರುತ್ತೆ ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳಿದ್ರೆ ಅದೆಲ್ಲ ನಿವಾರಣೆ ಆಗುತ್ತೆ ಮತ್ತೆ ಇವತ್ತಿನ ದಿನ ನೀವು ಪ್ಲಾನ್ ಗಳನ್ನ ಕೆಲವೊಂದು ವಿಳಂಬಕ್ಕೆ ಒಳಗಾಗಬಹುದು ಕಳ್ಮೆ ಕಳೆದುಕೊಳ್ಳದಿರಿ ಮನೆಯವರಿಗೆ ಹೆಚ್ಚು ಸಮಯ ನೀಡಬೇಕಾಗುತ್ತೆ ಇವತ್ತಿನ ದಿನ ಹಣಕಾಸಿನಲ್ಲಿ ನಿರೀಕ್ಷಿತ ಬೆಳವಣಿಗೆ ಇಲ್ಲದಿದ್ದರೂ ಕೂಡ ಭರವಸೆಯನ್ನ ನೀವು ಕಳೆದುಕೊಳ್ಳಲ್ಲ ನಿಮ್ಮ ತಾಳ್ಮೆ ನಿಮ್ಮನ್ನು ಕಾಪಾಡುತ್ತೆ ಮತ್ತೆ ಉದ್ಯೋಗದಲ್ಲಿ ಯಥಾಸ್ಥಿತಿ ಆ ಯಾವ ರೀತಿ ಇರುತ್ತೋ ಅದೇ ರೀತಿಯಲ್ಲಿ ಇವತ್ತಿನ ದಿನ ಮುಂದುವರೆಕೊಂಡು ಹೋಗುತ್ತೆ ಇನ್ನು ಕೈಗೊಂಡ ಕೆಲಸಗಳು ಪ್ರಯತ್ನದಿಂದ ಪೂರ್ಣಗೊಳ್ಳುತ್ತೆ ಆಧ್ಯಾತ್ಮಿಕ ಸೇವಾ ಕಾರ್ಯಕ್ರಮಗಳಲ್ಲಿ ಇವತ್ತಿನ ದಿನ ನೀವು ಭಾಗವಹಿಸ್ತೀರಿ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಕ್ರಿಸೋಪ್ ಮೊದಲು ವೀಕ್ಷಕರೇ ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ಇದೇ ರೀತಿಯ ಹಲವಾರು ವಿಷಯಗಳು ನಮ್ಮ ಚಾನೆಲ್ ಮೂಲಕದಲ್ಲಿ ಹೊಸ ಹೊಸ ಅಪ್ಡೇಟ್ಸ್ ಗಳು ನೀವು ತಿಳಿದುಕೊಳ್ಳಬಹುದು ಅದೇ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ ಇನ್ನು ನಿಮ್ಮ ಅಮೂಲ್ಯವಾದಂತ ಅನಿಸಿಕೆಗಳು ನಿಮ್ಮ ರಾಶಿ ಯಾವುದೆಂದು ಕಾಮೆಂಟ್ ಮೂಲಕದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿಕೊಡಿ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಆರು ಆಗಿದ್ರೆ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು ಈ ದಿಕ್ಕಿನಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಇರುತ್ತೆ ಹಸಿರು ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ತುಲ ರಾಶಿಯವರಿಗೆ ಇವತ್ತಿನ ದಿನದ ಭವಿಷ್ಯ ಯಾವ ರೀತಿ ಇದೆ ಅನ್ನುವಂಥದ್ದು ನೋಡೋಣ ಆದರೆ ಅದಕ್ಕೂ ಮೊದಲು ವೀಕ್ಷಕರೇ ನಿಮ್ಮ ಭವಿಷ್ಯಕ್ಕೆ ಉಪಯೋಗ ಆಗುವಂತ ಒಂದು ವಿಡಿಯೋ ಬರ್ತಾ ಇದೆ ನಿಮಗೆ ನಿಮ್ಮ ಜೀವನದಲ್ಲಿ ಕಾಡುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಾ ಹಾಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ನಿಮಗೆ ಇದೆಯಾ ಹಾಗಾದ್ರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಬೇಕಾಗಿದೆ ಹಾಗಾಗಿ ಇಲ್ಲಿದೆ ನಿಮಗೆ ಒಂದು ಒಳ್ಳೆಯ ಸುವರ್ಣ ಅವಕಾಶ ಸಮೃದ್ಧಿ ಪ್ರೆಡಿಕ್ಷನ್ ಅವರು ನೀಡುತ್ತಿರುವ ನಿಮ್ಮ ಸಂಪೂರ್ಣವಾದ ಜನ್ಮ ಜಾತಕದ ಫಲವನ್ನು ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಳ್ಳಿ ಈ ಜಾತಕದಲ್ಲಿ ವಿದ್ಯೆ ಉದ್ಯೋಗ ಮದುವೆ ಯೋಗ ಸಂತಾನ ವ್ಯಾಪಾರ ಹಣಕಾಸು ಮನೆ ಕಟ್ಟುವ ಯೋಗ ಆರೋಗ್ಯ ಇನ್ನು ಯಾವುದೇ ದೋಷಗಳು ಇದ್ದರೂ ನಿಮ್ಮ ಜನ್ಮ ಜಾತಕ ಫಲದ ಸಹಾಯದಿಂದ ನೀವೇ ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಸರಳವಾಗಿ ಓದಿಕೊಂಡು ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರವನ್ನು ಮಾಡಿಕೊಳ್ಳಬಹುದು ಇನ್ನು ಈ ಜಾತಕದಲ್ಲಿ ವಿಶೇಷವಾಗಿ ಬರುವಂತಹ ರಾಶಿ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಭುಕ್ತಿ ಫಲಗಳು ಶುಭ ಕಾರ್ಯಗಳಿಗೆ ಮುಹೂರ್ತ ಹಾಗೂ ನಿಮ್ಮ ಕುಂಡಲಿ ದೋಷದ ಸಂಪೂರ್ಣವಾದ ಪರಿಹಾರ ಫಲಗಳನ್ನು ಇದರಲ್ಲಿ ವಿಶ್ಲೇಷಣೆ ಮಾಡಲಾಗಿದೆ ಈ ಜನ್ಮ ಜಾತಕವು ಐದು ಭಾಷೆಗಳನ್ನು ಕೂಡ ಪಡೆದುಕೊಳ್ಳಬಹುದು ಹಾಗಾದ್ರೆ ನಿಮ್ಮ ಜಾತಕವನ್ನು ಪಡೆಯುವ ವಿಧಾನವನ್ನು ತಿಳಿದುಕೊಳ್ಳಿ ಮೊದಲನೆಯ ವಿಧಾನ ನಿಮ್ಮ ಜಾತಕಗಳನ್ನು ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿಡಿಎಫ್ ಎಫ್ ಫೈಲ್ನ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ ಇದನ್ನು ನೀವು ಫೋನಿನ ಮೂಲಕದಲ್ಲಿ ಉಪಯೋಗಿಸಬಹುದು ಇದರ ಬೆಲೆ ಒಂದು ಸಾವಿರ ರೂಪಾಯಿ ಇರುವ ಈ ಜನ್ಮ ಜಾತಕ ಫಲ ಈಗ ಕೇವಲ ನಾನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ ಇನ್ನು ಜಾತಕವನ್ನು ಪಡೆಯುವ ಎರಡನೇ ವಿಧಾನ ನೀವು ಇರುವಂತಹ ಮನೆಯ ವಿಳಾಸಕ್ಕೆ ನಿಮ್ಮ ಸಂಪೂರ್ಣವಾದ ಜಾತಕವನ್ನು ಪುಸ್ತಕದ ರೂಪದಲ್ಲಿ ಕೊರಿಯರ್ ಅಥವಾ ಪೋಸ್ಟ್ ಮೂಲಕದಲ್ಲಿ ಕಳುಹಿಸಿಕೊಡಲಾಗುತ್ತದೆ ಇದರ ಬೆಲೆ ಒಂದು ಸಾವಿರದ ಐನೂರು ರೂಪಾಯಿ ಇರುವಂತಹ ಈ ಜನ್ಮ ಜಾತಕ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಕಡಿಮೆ ಬೆಲೆಯಲ್ಲಿ ಸಿಕ್ತಾ ಇದೆ ಹಾಗಾಗಿ ಪ್ರತಿಯೊಂದು ಜಾತಕವು ಎಂಬತ್ತರಿಂದ ನೂರು ಪುಟದವರೆಗೂ ಪಡೆಯಬಹುದು ಹಾಗಾದರೆ ಇನ್ನು ಯಾಕೆ ತಡ ಈ ಕೂಡಲೇ ಆರ್ಡರ್ ಮಾಡಿ ನಿಮ್ಮ ಜನ್ಮ ಜಾತಕ ಫಲವನ್ನು ಪಡೆದುಕೊಳ್ಳಿ ಇದನ್ನು ಆರ್ಡರ್ ಮಾಡುವ ವಿಧಾನ ನಿಮ್ಮ ಜನ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಊರು ಅಥವಾ ನಿಮ್ಮ ಜಿಲ್ಲೆ ಯಾವುದೆಂದು ಈ ಎಲ್ಲ ಮಾಹಿತಿಗಳನ್ನು ಡಬಲ್ ನೈನ್ ಡಬಲ್ ಒನ್ ಡಬಲ್ ಸೆವೆನ್ ಡಬಲ್ ಜೀರೋ ಫೋರ್ ಈ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಈ ಕೂಡಲೇ ಪಡೆದುಕೊಳ್ಳಿ ವೀಕ್ಷಕರೇ ನಿಮ್ಮ ಜಾತಕ ಬರ್ಸಿಲ್ಲ ಅಂದ್ರೆ ಅಥವಾ ನಿಮ್ಮ ಮಕ್ಕಳ ಜಾತಕ ನೀವಿನ್ನು ತೆಗೆದುಕೊಂಡಿಲ್ಲ ಅಂದ್ರೆ ಚಿಂತೆ ಮಾಡಬೇಡಿ ಸಮೃದ್ಧಿ ಪ್ರೊಡಿಕ್ಷನ್ ಅವರು ನಿಮ್ಮ ಭವಿಷ್ಯದ ಉಪಯೋಗಕ್ಕಾಗಿ ಒಂದು ಒಳ್ಳೆಯ ಸೇವೆಯನ್ನು ಆರಂಭಿಸಿದ್ದಾರೆ ಹಣ ಮಾಡದೆ ಈ ಕೂಡಲೇ ಆರ್ಡರ್ ಮಾಡಿ ಪಡೆದುಕೊಳ್ಳಿ ಈ ಜಾತಕದಲ್ಲಿ ನಿಮ್ಮ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಹಲವಾರು ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ಸಿಗುತ್ತವೆ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಈ ಕೂಡಲೇ ಆರ್ಡರ್ ಮಾಡಿ ಹಿಡಿದುಕೊಳ್ಳಿ ಈ ಜಾತಕದಲ್ಲಿ ಆರು ಭಾಷೆಗಳಲ್ಲೂ ಕೂಡ ಈ ಜಾತಕ ನಿಮಗೆ ಸಿಗುತ್ತೆ ನಿಮ್ಮ ಭಾಷೆಯನ್ನು ಆಯ್ಕೆ ಮಾಡಿಕೊಂಡು ಆರ್ಡರ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ನಿಮ್ಮದಾಗಿಸಿಕೊಳ್ಳಿ ತುಲರಾಶಿಯವರಿಗೆ ಇವತ್ತಿನ ದಿನ ನಿಮ್ಮ ನಿರ್ಧಾರಗಳು ಗಂಭೀರ ಪರಿಣಾಮಗಳನ್ನ ನೀಡುತ್ತೆ ದೀರ್ಘಕಾಲದ ಯೋಜನೆಗಳಿಗೆ ಶ್ರೇಷ್ಠ ಸಮಯವಾಗಿರುತ್ತದೆ ಹಣಕಾಸಿನಲ್ಲಿ ಆಕಸ್ಮಿಕ ಧನ ಲಾಭಗಳು ಕಾಣುವಂತದ್ದು ಹೆಚ್ಚಿದೆ ಹಣಕಾಸಿನಲ್ಲಿ ಒಳ್ಳೆ ಲಾಭಗಳನ್ನ ಗಳಿಸುತ್ತಿರಿ ಉದ್ಯೋಗದಲ್ಲಿನ ಬದಲಾವಣೆಗಳು ನಿಮಗೆ ಅನುಕೂಲವಾಗಬಹುದು ಕೃಷಿಕರ ಆರೋಗ್ಯದ ಕಡೆ ಒಂದಿಷ್ಟು ಗಮನವನ್ನ ಕೊಡಬೇಕು ಮನಸ್ಸು ತಲೆ ಕೆಡಿಸಿಕೊಳ್ಳದಂತೆ ನಿಮ್ಮ ಮನಸ್ಸು ಶಾಂತವಾಗಿರಲು ನೀವು ಪ್ರಯತ್ನಗಳನ್ನ ಮಾಡಬೇಕು ಮತ್ತೆ ಸ್ನೇಹಿತರಿಂದ ಶ್ರೇಷ್ಠ ಸಲಹೆ ಸಿಗಲಿದೆ ಇಂದಿನ ದಿನ ನಿಜವಾಗಿಯೂ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ಭಯಪಡುವಂತ ಅವಶ್ಯಕತೆ ಇಲ್ಲ ತುಲರಾಶಿಯವರಿಗೆ ತುಂಬಾ ಅನುಕೂಲಗಳು ಇದೆ ಕುಟುಂಬದ ಹಿರಿಯರ ನೆರವಿನಿಂದ ಕೆಲವೊಂದು ಕೆಲಸಗಳು ಪೂರ್ಣಗೊಳ್ಳುತ್ತವೆ ದೂರ ಪ್ರಯಾಣದಿಂದ ದೈಹಿಕ ಶ್ರಮ ಉಂಟಾಗುತ್ತೆ ಬಂಧು ಮಿತ್ರರಿಂದ ಒತ್ತಡಗಳು ಒಂದಿಷ್ಟು ಹೆಚ್ಚಾಗುತ್ತೆ ಸ್ವಲ್ಪ ಬಂಧು ಮಿತ್ರರಿಂದ ಸ್ವಲ್ಪ ಹುಷಾರಾಗಿರಿ ವ್ಯಾಪಾರದಲ್ಲಿ ಲಾಭ ಗಳಿಸಲು ಕಷ್ಟವಾಗರೂ ಕೂಡ ಅದರನ್ನ ನೀವು ಎಫರ್ಟ್ ಹಾಕಿ ಪ್ರಯತ್ನ ಮಾಡಿ ಅದು ನಿಧಾನವಾದರೂ ಕೂಡ ನೀವು ಅದರಲ್ಲಿ ಲಾಭಗಳನ್ನ ಪಡೆಯುವಂತ ಸಾಧ್ಯತೆಗಳು ಹೆಚ್ಚಿದೆ ವೃತ್ತಿಪರ ಉದ್ಯೋಗಗಳಲ್ಲಿ ಶ್ರಮ ಅಧಿಕ ರೀತಿಯಲ್ಲಿ ನೀವು ಪ್ರಯತ್ನಗಳನ್ನ ಮಾಡಬೇಕು ಶ್ರಮ ಪಡಬೇಕಾಗುತ್ತೆ ದಿನ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ತಿಳಿಸೋಕು ಮೊದಲು ವೀಕ್ಷಕರೇ ನಿಮ್ಮ ಅದೃಷ್ಟದ ಸಂಖ್ಯೆ ಆರು ಅದೃಷ್ಟದ ದಿಕ್ಕು ನೈಋತ್ಯ ದಿಕ್ಕು ಈ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳು ಮಾಡುವುದರಿಂದ ಮಾಡುವಂತಹ ಕೆಲಸದಲ್ಲಿ ದಯಪ್ರಾಪ್ತಿಯಾಗುತ್ತೆ ಬಿಳಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ವೃಶ್ಚಿಕ ರಾಶಿಯವರಿಗೆ ಹೊಸ ಅವಕಾಶಗಳು ಇವತ್ತಿನ ದಿನ ನಿಮಗೆ ಹೊಸ ದಾರಿಯನ್ನ ಕೊಡುತ್ತೆ ಇನ್ನು ಕೆಲಸದಲ್ಲಿ ಕಷ್ಟದ ನಂತರ ಯಶಸ್ಸು ಸಿಗುವಂತ ಸಾಧ್ಯತೆಗಳು ಹೆಚ್ಚಿದೆ ಹಣಕಾಸು ವಿಚಾರದಲ್ಲಿ ಎಚ್ಚರಿಕೆಯಿಂದ ನೀವು ವ್ಯವಹಾರಗಳನ್ನ ಮಾಡಬೇಕು ಅಷ್ಟು ಕೂಡ ಅದೇ ರೀತಿಯಲ್ಲಿ ಹುಷಾರಾಗಿ ನೋಡಿಕೊಂಡು ಖರ್ಚು ಮಾಡಬೇಕಾಗುತ್ತೆ ಮತ್ತೆ ಮನೆಯವರೊಂದಿಗೆ ವಿಚಾರ ಇವತ್ತಿನ ದಿನ ವಿನಿಮಯ ಹೆಚ್ಚಾಗುತ್ತೆ ನಿಮ್ಮ ವಿಚಾರಗಳು ಬೇರೆಯವರಿಗೆ ಸ್ಪಷ್ಟವಾಗಿ ತಲುಪುವಂತ ಸಾಧ್ಯತೆಗಳಿದೆ ಮತ್ತೆ ನಿಮ್ಮ ಗುಪ್ತವಾದಂತ ವಿಚಾರ ಯಾರೊಂದಿಗೂ ಹಂಚ್ಕೊಳ್ಬೇಡಿ ಇದರಿಂದಲೇ ನೀವು ನಿಷ್ಠರಾಗಿರ್ತೀರಿ ಇದರಿಂದಲೇ ಸಮಸ್ಯೆಗಳನ್ನ ಎದುರಿಸಿ ಎದುರಿಸುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ ಹಾಗಾಗಿ ಗುಪ್ತವಾದ ವಿಚಾರಗಳು ನಿಮ್ಮಲ್ಲೇ ಸ್ವಲ್ಪ ಪ್ರಯತ್ನಗಳನ್ನ ಮಾಡಿ ಆರೋಗ್ಯದಲ್ಲಿ ಶಕ್ತಿಯ ಪ್ರಭಾವ ಉಂಟಾಗುವಂತದ್ದು ಸಾಧ್ಯತೆಗಳಿದೆ ವಿಶ್ರಾಂತಿಗೆ ಹೆಚ್ಚಿನ ಆದ್ಯತೆಗಳನ್ನ ನೀವು ಇವತ್ತಿನ ದಿನ ನೀಡಬೇಕಾಗುತ್ತೆ ಹೊಸ ವಾಹನಗಳ ಖರೀದಿ ಇವತ್ತಿನ ದಿನ ನೀವು ಆ ಒಳ್ಳೆ ಯೋಗಗಳನ್ನ ನೀವು ಪಡೆದುಕೊಳ್ತೀರಿ ಭೂಮಿ ಸಂಬಂಧಿತ ಮಾರಾಟದಲ್ಲಿ ನಿರೀಕ್ಷಿತ ಲಾಭಗಳನ್ನ ನೀವು ಪಡೆದುಕೊಳ್ತೀರಿ ದೇಶ ವಿದೇಶಗಳಲ್ಲಿ ಜನಪ್ರಿಯತೆ ಹೆಚ್ಚಾಗುವಂತದ್ದು ಸಾಧ್ಯತೆಗಳು ಇದೆ ಮತ್ತೆ ಎಲ್ಲಾ ಕ್ಷೇತ್ರಗಳಿಗೆ ಆದಾಯವು ನಿಮಗೆ ಉತ್ತಮವಾಗಿರುತ್ತೆ ಇವತ್ತಿನ ದಿನ ವೃಶ್ಚಿಕ ರಾಶಿಯವರಿಗೆ ಅದೃಷ್ಟ ಅಂತಾನೆ ಹೇಳ್ಬೋದು ಗೋಲ್ಡನ್ ದಿನ ಅಂತಾನೆ ಹೇಳ್ಬೋದು ಇವತ್ತು ಆರಾಮಾಗಿ ನೀವು ಇವತ್ತಿನ ದಿನ ನೀವು ಲಾಭಗಳನ್ನ ಪಡೆದುಕೊಳ್ಳುವಂತ ಮಾರ್ಗಗಳನ್ನ ನೀವು ಆ ಹುಡುಕುವಂತ ಪ್ರಯತ್ನಗಳು ಮಾಡುವಂತ ಅವಶ್ಯಕತೆ ಇಲ್ಲ ಅದೃಷ್ಟ ನಿಮ್ಮ ಬೆನ್ನ ಹಿಂದೆ ನಿಂತಿರುತ್ತೆ ಹಾಗಾಗಿ ಇವತ್ತಿನ ಅದೃಷ್ಟದ ಸಂಖ್ಯೆ ನಿಮಗೆ ಆರು ಆಗಿದ್ರೆ ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕು ಈ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳು ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಬಿಳಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ಧನುಸು ರಾಶಿಯವರಿಗೆ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳಲ್ಲಿ ಅತಿ ಹೆಚ್ಚಿನ ತಾಳ್ಮೆ ನಿಮಗೆ ಅವಶ್ಯಕತೆ ಆಗಿರುತ್ತದೆ ಮತ್ತೆ ಇಂದು ಸ್ನೇಹಿತರ ಸಂಗತಿ ನಿಮಗೆ ಸಂತೋಷಗಳನ್ನ ತಂದುಕೊಡುತ್ತದೆ ಕೆಲಸದ ಒತ್ತಡ ಕಡಿಮೆಯಾಗುವಂತಹ ಸಾಧ್ಯತೆಗಳು ಇದೆ ಹಣಕಾಸಿನಲ್ಲಿ ಒಂದಿಷ್ಟು ಸ್ಥಿತಿಗತಿಗಳೇನು ಬದಲಾಗದಿದ್ದರೂ ಕೂಡ ನಿರೀಕ್ಷೆ ಇರಲಿದೆ ಹಣಕಾಸಿನ ವಿಚಾರದಲ್ಲಿ ನೀವು ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿರ್ತೀರೋ ಅದರ ರೀತಿಯಲ್ಲಿ ನಿಮಗೆ ನಿರೀಕ್ಷೆ ತಕ್ಕಂತೆ ಹಣದ ಲಾಭಗಳು ಸಿಗುತ್ತೆ ಮನೆಗೆ ಸಂಬಂಧಿಸಿದ ಕೆಲಸಗಳಲ್ಲಿ ಇವತ್ತಿನ ದಿನ ನೀವು ಭಾಗಿಯಾಗ್ತೀರಿ ಹಳೆಯ ಸಮಸ್ಯೆಗಳಿಗೆ ಪರಿಹಾರಗಳು ಕಂಡು ಬರುವಂತ ಸಾಧ್ಯತೆಗಳು ಇದೆ ನಿಮ್ಮ ಶ್ರಮ ಶ್ರಮಕ್ಕೆ ಫಲಗಳು ಸಿಗುವಂತ ಸಾಧ್ಯತೆಗಳು ಹೆಚ್ಚಿದೆ ಇನ್ನು ನಿಮಗೆ ಇವತ್ತಿನ ದಿನದಲ್ಲಿ ಉದ್ಯೋಗಿಗಳಿಗೆ ಸಂಬಂಧಿಸಿದಂತೆ ಅಧಿಕಾರಿಗಳಿಂದ ಅನಿರೀಕ್ಷಿತ ಮಾತುಗಳನ್ನ ಕೇಳಬೇಕಾಗುತ್ತದೆ ಸ್ವಲ್ಪ ಅಧಿಕಾರಿಗಳಿಂದ ಸ್ವಲ್ಪ ಹುಷಾರಾಗಿರಿ ಎಚ್ಚರವಾಗಿರಿ ಸಹೋದರರೊಂದಿಗಿನ ವಿವಾದಗಳು ಹೆಚ್ಚಾಗ್ತವೆ ವ್ಯಾಪಾರವು ನಿರಾಸೆಯನ್ನುಂಟು ಮಾಡುವಂತ ಸಾಧ್ಯತೆಗಳಿದೆ ಪ್ರಯಾಣದಲ್ಲಿ ರಸ್ತೆ ಅಡಚಣೆಗಳು ಎದುರಾಗ್ತವೆ ಪ್ರಯಾಣ ಮಾಡುವಂತ ಸಮಯದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ನೋಡಿಕೊಂಡು ಹುಷಾರಾಗಿ ಇರಿ ಅದೃಷ್ಟದ ಸಂಖ್ಯೆ ಮೊದಲು ವೀಕ್ಷಕರೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದ್ರೆ ಕಡ ಮಾಡದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ಇದೇ ರೀತಿ ಇನ್ನಷ್ಟು ಹೊಸ ಹೊಸ ಮಾಹಿತಿಗಳು ಪ್ರತಿನಿತ್ಯ ನಮ್ಮ ಚಾನೆಲ್ ಮೂಲಕದಲ್ಲಿ ತಿಳಿದುಕೊಳ್ಳಬಹುದು ನಿಮ್ಮ ಅಭಿಪ್ರಾಯಗಳು ಅನಿಸಿಕೆಗಳು ಈ ವಿಡಿಯೋದಲ್ಲಿ ನಿಮ್ಮ ರಾಶಿ ಸಮೇತ ನಿಮ್ಮ ಒಂದು ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ ನಿಮ್ಮ ಅದೃಷ್ಟದ ಸಂಖ್ಯೆ ಐದು ಆಗಿದ್ರೆ ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು ಈ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳು ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಕಪ್ಪು ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ಮಕರ ರಾಶಿಯವರಿಗೆ ದಿನದ ಆರಂಭ ಸ್ವಲ್ಪ ಗೊಂದಲದಾಯಕವಾಗಿರುತ್ತದೆ ನಿರ್ಧಾರಗಳು ಸ್ಪಷ್ಟವಾಗದಿದ್ದರೂ ಕೂಡ ಮಧ್ಯಾಹ್ನದ ನಂತರ ಚೇತರಿಕೆ ಕಂಡು ಬರುತ್ತದೆ ಹಣಕಾಸು ವಿಷಯದಲ್ಲಿ ಭದ್ರತೆ ಇರಲಿ ಸ್ವಲ್ಪ ಹುಷಾರಾಗಿರಿ ನೋಡ್ಕೊಂಡು ಖರ್ಚು ಮಾಡಿ ಇನ್ನು ಕೆಲಸದಲ್ಲಿ ನಿಮ್ಮ ಶ್ರದ್ಧೆ ಮೆಚ್ಚುಗೆ ಪಡೆಯುತ್ತೆ ಕುಟುಂಬದಲ್ಲಿ ಸಣ್ಣ ಮಾತುಗಳಿಂದ ದೂರ ಇರುವಂತದ್ದು ತುಂಬಾ ಒಳ್ಳೆಯದು ಸ್ನೇಹಿತರಿಂದ ಸಹಾಯ ಆಗುವಂತ ಸಾಧ್ಯತೆಗಳಿದೆ ಆರೋಗ್ಯದಲ್ಲಿ ಸಣ್ಣ ತೊಂದರೆಗಳು ಸ್ವಲ್ಪ ಬರುವಂತ ಸಾಧ್ಯತೆಗಳು ಇರುತ್ತೆ ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರವಾಗಿರಲಿ ಧೈರ್ಯ ಮತ್ತು ಶ್ರದ್ಧೆ ನಿಮ್ಮ ಶಕ್ತಿ ಎಂಬುದು ನಿಮಗೆ ತಿಳಿದಿರಬೇಕು ಅದನ್ನ ನೀವೇ ಅರಿತಿರಬೇಕು ಬೆಲೆ ಬಾಳುವಂತ ವಸ್ತುಗಳು ಮತ್ತು ವಾಹನಗಳನ್ನ ಖರೀದಿ ಮಾಡುವಂತ ಯೋಗ ಮಕರ ರಾಶಿಯವರಿಗೆ ಸಿಗಲಿದೆ ಮತ್ತೆ ವ್ಯಾಪಾರದಲ್ಲಿ ಹೊಸ ಲಾಭಗಳನ್ನ ಪಡೆಯುವಂತ ಸಾಧ್ಯತೆಗಳಿದೆ ಕೈಗೆತ್ತಿಕೊಂಡಂತ ಕೆಲಸದಲ್ಲಿ ಪ್ರಯತ್ನವಾಗಿ ಕಾರ್ಯ ಸಿದ್ಧತೆಗಳು ಕಾರ್ಯರೂಪಕ್ಕೆ ಬರುತ್ತದೆ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ವೀಕ್ಷಕರೇ ಆರು ಆಗಿದ್ರೆ ಅದೃಷ್ಟದ ದಿಕ್ಕು ಆಗ್ನೇಯ ದಿಕ್ಕು ಈ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳು ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಸಿರು ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ಇನ್ನು ಕುಂಭರಾಶಿಯವರಿಗೆ ಇವತ್ತಿನ ದಿನ ಅಚಾನಕ್ ಬದಲಾವಣೆಗಳು ನಿಮ್ಮ ಪ್ಲಾನ್ಗಳನ್ನ ಬದಲಾಯಿಸುತ್ತೆ ಹೊಸ ಸಂಬಂಧಗಳು ಸ್ಥಾಪನೆಯಾಗುತ್ತೆ ಕೆಲಸದಲ್ಲಿ ನಿರೀಕ್ಷೆಗಿಂತ ಉತ್ತಮವಾದಂತ ಫಲಗಳನ್ನ ನೀವು ಕಾಣಬಹುದು ಹಣಕಾಸು ನಿಮಗೆ ಇವತ್ತಿನ ದಿನ ಲಾಭಗಳನ್ನ ತಂದು ಕೊಡುತ್ತೆ ಉತ್ತಮವಾಗಿ ನೀವು ಹಣಗಳನ್ನ ಸಂಪಾದನೆಯನ್ನು ಮಾಡ್ತೀರಿ ಕುಟುಂಬದಲ್ಲಿ ಚಿಕ್ಕ ಮಾತಿಗೆ ಗೊಂದಲಗಳಾಗಬಾರದು ಸ್ವಲ್ಪ ಅದರ ಕಡೆ ಗಮನ ಕೊಡಿ ನಿಮ್ಮ ಮಾತಿನಲ್ಲಿ ಗಮನ ಇರಲಿ ಮಾತಿನಲ್ಲಿ ಹಿಡಿತವಿರಲಿ ಸಣ್ಣ ಪುಟ್ಟ ವಿಚಾರದಲ್ಲಿ ಜಗಳಗಳು ಆಗುವಂತ ಸಾಧ್ಯತೆಗಳು ಸ್ವಲ್ಪ ನೋಡಿಕೊಂಡು ಬ್ಯಾಲೆನ್ಸ್ ಮಾಡಿ ಆರೋಗ್ಯ ಇವತ್ತಿನ ದಿನ ತುಂಬಾ ಉತ್ತಮವಾಗಿರುತ್ತೆ ಹೊಸ ಯೋಜನೆ ಆರಂಭಿಸಲು ಇವತ್ತಿನ ದಿನ ಉತ್ತಮವಾದಂತಹ ದಿನ ಅಂತಾನೆ ಹೇಳಬಹುದು ಇನ್ನು ರಾಶಿಯವರಿಗೆ ಆಪ್ತರಿಂದ ಶುಭ ಕಾರ್ಯಕ್ಕೆ ಆಹ್ವಾನಗಳು ದೊರೆಯುತ್ತೆ ಜಮೀನಿಗೆ ಸಂಬಂಧಿಸಿದಂತೆ ವಿವಾದಗಳಿಂದ ಮುಕ್ತಿ ಸಿಗುವಂತಹ ಸಾಧ್ಯತೆಗಳು ಇದೆ ಆಕಸ್ಮಿಕ ಆರ್ಥಿಕ ಲಾಭಗಳನ್ನ ನೀವು ಪಡೆದುಕೊಳ್ತೀರಿ ಪ್ರಮುಖ ವ್ಯವಹಾರಗಳಲ್ಲಿ ನಿಮ್ಮ ಭವಿಷ್ಯವು ಇವತ್ತಿನ ದಿನ ಉಜ್ವಲವಾಗಿರುತ್ತೆ ಭಯಪಡುವಂತ ಅವಶ್ಯಕತೆ ಇಲ್ಲ ಕುಂಭರಾಶಿಯವರು ಒಳ್ಳೆಯ ಫಲಗಳನ್ನು ಕಾಣಬಹುದು ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ಏಳು ಆಗಿದ್ರೆ ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕು ಈ ದಿಕ್ಕಿನಲ್ಲಿ ಪ್ರಯಾಣ ಮಾಡುವುದರಿಂದ ಕೆಲಸ ಕಾರ್ಯಗಳು ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಪ್ರಾಪ್ತಿ ಹಳದಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನು ನೀವು ಕಾಣಬಹುದು ಇನ್ನು ಕೊನೆಯ ಮೀನರಾಶಿಯವರಿಗೆ ಇವತ್ತಿನ ದಿನ ಹೊಸ ಕೆಲಸದ ಪ್ರಾರಂಭಕ್ಕೆ ಉತ್ತಮವಾದಂತ ದಿನವಾಗಿರುತ್ತದೆ ಮನಸ್ಸಿನಲ್ಲಿ ಚೈತನ್ಯ ಜೊತೆಗೆ ಇವತ್ತಿನ ದಿನ ಒಂದಿಷ್ಟು ಧೈರ್ಯ ಹೆಚ್ಚಿರುತ್ತೆ ಕೆಲಸದ ಸ್ಥಳದಲ್ಲಿ ನಿಮ್ಮ ವಿಚಾರಗಳು ಗುರುತಿಸಲ್ಪಡುತ್ತೆ ನಿಮ್ಮ ಒಂದು ಕೆಲಸಗಳು ಹೆಸರುವಾಸಿ ಹೆಸರುವಾಸಿಯಾಗಿರುವಂತ ಕೆಲಸ ಕಾರ್ಯಗಳನ್ನ ನೀವು ಮಾಡ್ತೀರಿ ಇವತ್ತಿನ ದಿನ ಹಣಕಾಸು ನಿರ್ವಹಣೆ ಇವತ್ತಿನ ದಿನ ಒಂದಿಷ್ಟು ಸುಗಮವಾಗಿ ಮುಂದುವರಿಯುತ್ತೆ ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತೆ ಆರೋಗ್ಯದಲ್ಲಿ ಚಿಂತೆ ಇಲ್ಲ ಒಳ್ಳೆಯ ಫಲಗಳು ಇರುತ್ತೆ ಆರೋಗ್ಯದಲ್ಲಿ ಸ್ನೇಹಿತರಿಂದ ಉತ್ತಮವಾದಂತಹ ಸುದ್ದಿಯನ್ನ ನೀವು ನಿರೀಕ್ಷೆ ಮಾಡಬಹುದು ಇಂದಿನ ದಿನವನ್ನ ನೀವು ಉಪಯೋಗ ಮಾಡಿಕೊಳ್ಬೇಕು ಒಳ್ಳೆಯ ದಿನ ಅಂತಾನೆ ಹೇಳ್ಬಹುದು ಜೊತೆಗೆ ಪ್ರಮುಖ ವ್ಯವಹಾರಗಳು ನಿಧಾನವಾಗಿ ಪೂರ್ಣಗೊಳ್ಳುತ್ತೆ ಮಾಡದ ತಪ್ಪಿಗೆ ಸ್ನೇಹಿತರಿಂದ ಒಂದಿಷ್ಟು ಟೀಕೆಗಳನ್ನ ನೀವು ಎದುರಿಸಬೇಕಾಗುತ್ತೆ ಸ್ವಲ್ಪ ಸ್ನೇಹಿತರ ಜೊತೆ ಹುಷಾರಾಗಿರಿ ಇನ್ನು ನಿಮ್ಮ ಒಂದು ಪ್ರಯಾಣಗಳು ಇದ್ದಕ್ಕಿದ್ದಂತೆ ಮುಂದೆ ಹೋಗುವಂತ ಸಾಧ್ಯತೆಗಳು ಇರುತ್ತೆ ಮತ್ತೆ ಹೊಸ ವ್ಯವಹಾರಗಳು ನಿಧಾನವಾಗಿ ಸಾಧಿವೆ ಭಯಪಡುವಂತ ಅವಶ್ಯಕತೆ ಇಲ್ಲ ಮೀನರಾಶಿಯವರಿಗೆ ಇವತ್ತಿನ ದಿನ ಒಳ್ಳೆ ಫಲಗಳು ಸಿಗುತ್ತವೆ ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆ ನಾಲ್ಕು ಆಗಿದ್ರೆ ಅದೃಷ್ಟದ ದಿಕ್ಕು ಪಶ್ಚಿಮ ದಿಕ್ಕು ಈ ದಿಕ್ಕಿನಲ್ಲಿ ಕೆಲಸ ಕಾರ್ಯಗಳು ಮಾಡುವುದರಿಂದ ಮಾಡುವಂತ ಕೆಲಸದಲ್ಲಿ ಜಯಪ್ರಾಪ್ತಿ ಇರುತ್ತೆ ನೀಲಿ ಬಣ್ಣದ ಬಟ್ಟೆ ಧರಿಸುವುದರಿಂದ ಶುಭ ಫಲಗಳನ್ನ ನೀವು ಕಾಣಬಹುದು ವೀಕ್ಷಕರೇ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಜೊತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಇದೇ ರೀತಿಯಲ್ಲಿ ಹೊಸ ಹೊಸ ಮಾಹಿತಿಗಳು ಹಲವಾರು ವಿಷಯಗಳು ನೀವು ನಮ್ಮ ಚಾನೆಲ್ ಅದೇ ವೀಕ್ಷಕರೇ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ ಇನ್ನು ನಿಮ್ಮ ಅಮೂಲ್ಯವಾದಂತ ಅನಿಸಿಕೆಗಳನ್ನ ನಿಮ್ಮ ಒಂದು ಅಭಿಪ್ರಾಯಗಳು ವಿಡಿಯೋದಲ್ಲಿ ಕಾಮೆಂಟ್ ಮೂಲಕದಲ್ಲಿ ತಿಳಿಸಿಕೊಡಿ ಅನ್ನುವಂತ ಮಾತನ್ನ ಹೇಳ್ತಾ ನಿಮ್ಮ ಜೀವನದ ಯಾವುದೇ ಉಪ ಸಮಸ್ಯೆಗಳಿದ್ದರೂ ಒಮ್ಮೆ ಗುರುಜಿಯವರಿಗೆ ಕರೆ ಮಾಡಿ ಉತ್ತಮವಾದಂತ ಸಲಹೆಗಳನ್ನ ಪಡೆದುಕೊಳ್ಳಿ ಇವತ್ತಿನ ದಿನ ಪ್ರತಿಯೊಬ್ಬರಿಗೂ ನಮ್ಮ ನನ್ನ ಆರಾಧ್ಯ ದೇವಿ ಶ್ರೀ ದುರ್ಗಾದೇವಿ ಅಮ್ಮನವರ ಆಶೀರ್ವಾದದ ಮೂಲಕದಲ್ಲಿ ಒಳ್ಳೆಯದಾಗ್ಲಿ ಅನ್ನುವಂತ ಮಾತನ್ನ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಿ ಭವಂತು